ಅಯ್ಯಯ್ಯ, ಪೂಜಾರಪ್ಪ ಲಾಕ್ ಮಾಡ್ಕೊಂಡು ಹೋಗ್ಬಿಟ್ಟವನೆ. ಈ ನನ್ ಮಕ್ಳು ನೋಡಿದ್ರೆ ಈಗಲೇ ಶೂಟ್ ಮಾಡಿ ಬಂದವನೆ. ಹಾಳಾಗ್ ಹೋಗ್ಲಿ. Take one action. ಎಲ್ರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ, ವಣಕ್ಕಂ, welcome. ಏನೆಲ್ಲ ಹಾಗೆ ನೋಡ್ತಿದ್ದೀರಾ? ಒಂದೇ ಭಾಷೆ ಕಲ್ತಿದ್ರೆ ಇಲ್ಲೆಲ್ಲ ಹವಾ ಮೇಂಟೈನ್ ಮಾಡಕ್ಕಾಗಲ್ಲ. ನಾವಂತರ ಮಲ್ಟಿ ಲ್ಯಾಂಗ್ವೇಜ್ ಗಣಪತಿ ಇದ್ದಂಗೆ. ಯಾಕೆ ಅಂತ ಕೇಳ್ತಿದ್ದೀರಾ? ಬನ್ನಿ, ಬೆಂಗಳೂರು ಟ್ರಾಫಿಕ್ ಜೊತೆಗೆ ತೋರಿಸ್ತೀನಿ ನಿಮ್ಗೆ.
ఏం రాసేస్తావు ఈడ బార్ ముందర?
ಈಗ ಗೊತ್ತಾಯ್ತಾ ನಾನು ಯಾಕೆ ಅಷ್ಟೊಂದು ಲ್ಯಾಂಗ್ವೇಜ್ ಕಲ್ತ್ಕೊಂಡಿದೀನಿ ಅಂತ? ಅಲ್ಲಿ ನೋಡಿ, ನಮ್ ಕರ್ನಾಟಕದ ಬಾವುಟನ ಹೇಗ್ ಹಾಕಿದ್ದಾರೆ ಅಂತ. ಇಂಥ ನನ್ ಮಕ್ಳ ಮಧ್ಯೆ ನಮ್ಮ ಹುಡುಗರು kannada ಬಗ್ಗೆ ಒಂದ್ ಫಿಲಂ ಮಾಡಿದ್ದಾರೆ. ಕ್ಯಾಮ್ರಾ ಅಲ್ಲಾಡ್ಸ್ರು ಅಂದ್ರೆ ಫ್ರೇಮ್ನೇ ಅಲ್ಲಾಡ್ಸ್ಬಿಟ್ಟಿದ್ದಾರೆ. ಹಂಗಂತ ನೀವೇನಾದ್ರೂ ಅರ್ಧದಲ್ಲಿ ಎಸ್ಕೇಪ್ ಆದ್ರೆ ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ. ಫುಲ್ ನೋಡ್ಬಿಟ್ಟೆ ಎದ್ದೋಗ್ಬೇಕು. ಶುರು ಮಾಡೋಣ?
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ಲೋ, ಬೆಳಗ್ಗೆ ಆರ್ ಗಂಟೆ ಆಯ್ತು, ಇನ್ನೂ ಬಿದ್ಕೊಂಡಿದ್ಯಲ್ಲ.
ಎದ್ದೇಳ್ತೀನಿ ಇರಪ್ಪ, ಇನ್ನು ಸ್ವಲ್ಪ ಹೊತ್ತು ಹೋಗ್ಲಿ.
ಇನ್ನೊಂದ್ ಸ್ವಲ್ಪ ಅದನ್ನ ಎದ್ದೇಳ.
ಎದ್ದೇಳ್ತೀನಿ ಇರಪ್ಪ.
ಮಗ ಏನೋ ಮಾಡ್ತಿದಾನಲ್ಲ. ಏಯ್, ಏನೋ ಮಾಡ್ತಿದ್ಯಾ?
ಏನಿಲ್ಲಪ್ಪ, ಎದಲ್ತೀನಿ ಹೋಗಪ್ಪ, ಎದಲ್ತೀನಿ ಹೋಗಪ್ಪ ನೀನು. ಆಯ್ತು.
ಏನೋ ಮಾಡ್ತಿದ್ದೆ? ಲ್ಯಾಪ್ಟಾಪ್ ಏನಾ? ಬೆಳಗ್ ಬೆಳಗ್ಗೆ ಏನೋ ಲ್ಯಾಪ್ಟಾಪ್ ಅದು?
ಏನಿಲ್ಲಪ್ಪ. ಅಪ್ಪ ಏನಿಲ್ಲ ಬಿಡಪ್ಪ.
ಲ್ಯಾಪ್ಟಾಪ್ ಕಡೆಯಲ್ಲಿ ಬೆಳಗ್ ಬೆಳಗ್ಗೆ ಅನಿಷ್ಟ ನೋಡ್ತಾ ಇದೀಯ ಮಗನೇ. ಬೆಳಗ್ ಬೆಳಗ್ಗೆ ಅಸಹ್ಯ ನೋಡ್ತಿದ್ಯೇನಲ್ಲ ನಿನ್, ನಾಚಿಕೆ ಆಗಲ್ವೇನೋ?
ಅಯ್ಯೋ ಅಯ್ಯೋ ಇಲ್ಲಪ್ಪ, ಅಯ್ಯೋ ಇಲ್ಲಪ್ಪ, ಸಾರಿಯಪ್ಪ, ಸಾರಿಯಪ್ಪ.
ಅಸಹ್ಯದ ಮುಂಡೆದೆ.
ಅಯ್ಯೋ ಓ ಅಸಹ್ಯ, ನಾನೇ ಬಂದೆ ಭೂಮಿಗೆ.
ಅಯ್ಯೋ, ನೀನ್ ಹುಷಾರಾಗಲ್ವೋ?
ಅಯ್ಯೋ
ವಿದ್ಯಾರ್ಥಿಗಳೇ, ಇವತ್ತಿನ ಯೋಗ ಶಿಬಿರವನ್ನು ಶುರು ಮಾಡೋಣ. ನನ್ನನ್ನು ಅನುಸರಿಸಿ. ನಿಧಾನವಾಗಿ ಉಸಿರು ತೆಗೆದುಕೊಂಡು ಬಗ್ಗಿ. ಎರಡು ನಿಮಿಷ ಹಾಗೆ ಇರಿ. ಇದು ಸೊಂಟಕ್ಕೆ ಬಹಳ ಮುಖ್ಯವಾದದ್ದು. ಕೆಂಚಪ್ಪ, ಇನ್ನು ಸ್ವಲ್ಪ ಬಗ್ಗಪ್ಪ, ಇನ್ನು ಸ್ವಲ್ಪ ಬಗ್ಗೋ, ಸ್ವಲ್ಪ ಬಗ್ಗೋ, ಕರೆಕ್ಟಾಗಿ ಬಗ್ಗೋ.
ಅಷ್ಟೇ ಸಾರ್, ಅಷ್ಟೇ ಸಾರ್.
ಇಲ್ಲ ಬಗ್ಗೋ, ಬಗ್ಗೋ.
ಲೋ ಲೋ ಲೋ, ಆ ಅಮಾಯಕ ಮೇಷ್ಟ್ರನ್ನು ಬಲಿ ತಗೊಂಡ್ಬಿಟ್ಟಿಯಲ್ಲ, ಅವ್ರು ಏನೋ ಮಾಡಿದ್ರು ನಿನ್ಗೆ? ಹೊಟ್ಟೆಗೆ ಏನೋ ತಿಂತೀಯ, ಮನುಷ್ಯನೇನೋ ನೀನು?
ಏನಂತಮ್ಮ, ಮಾಸ್ಟರ್ ಹೊಗೆ ಹಾಕ್ಸ್ಬಿಟ್ಟು ಫುಲ್ ಖುಷಿಲಿದ್ಯಾ?
ಹೊಟ್ಟೆಗೆ ಅನ್ನ ತಿಂತೀಯ ಸಗಣಿ ತಿಂತೀಯಲ್ಲ?
ಅದು ಬಿಡ್ರ, ಅದೆಲ್ಲ ಮಾಮೂಲಿ. ಹೊಸ ವಿಷಯ ಕೇಳ್ರೋ, ನನ್ ಫಿಲ್ಮ್ ಚಾನ್ಸ್ ಸಿಕ್ತು.
ಏನಪ್ಪ ಅದು? ನಿನ್ ಮಕ ನೋಡ್ಕೊಂಡಿದ್ದೆ, ಕಿತ್ತೋಗಿರೋ ವಾಟೆ ತರ ಇದೆ.
ಏನ್ ಮಗ ನೀನ್ ಹಂಗನ್ಬಿಟ್ಟೆ? ನಾನು ಆ ಕಾಲದಲ್ಲಿ ಆಕ್ಟ್ ಮಾಡ್ದವನು.
ಯಾವ ಕಾಲದಲ್ಲಪ್ಪ?
ಎಲ್ಲ ನೋಡ್ರಿ.
ಅಯ್ಯೋ, ಈ ನನ್ ಮಗನ್ ಇದಾಯ್ತು. ಯಾಕ ನಿಂದಿ ಗೋಳು? ಬಾರಲ್ಲಿ ರಾಜ್ಯೋತ್ಸವ ಬಾವುಟ ತರೋಣ ಹೋಗಿ. ಬಸ್, ಕರ್ನಾಟಕದ ಬಾವುಟ ಇದೆಯಾ
ಅದೆಲ್ಲ ಇಕ್ಕೋದಿಲ್ಲ ಸರ್, ಹೋಗ್ರಿ.
ಸರ್? ನೋಡಿ ಸರ್, ಇರತ್ತೆ.
ಅಯ್ಯಪ್ಪ ಇಲ್ಲಪ್ಪ, ಬಿಸ್ನೆಸ್ ಇಲ್ಲ, ನೀನ್ ಯಾಕಪ್ಪ ಕೇಳ್ತೀರಾ? ಅದೆಲ್ಲ ಇಕ್ಕೋದಿಲ್ಲ, ಅದೆಲ್ಲ ಇಲ್ಲಪ್ಪ ನಮ್ಮ ಹತ್ರ.
ಏನು, ಕರ್ನಾಟಕದ ಬಾವುಟ ಇದೆಯಾ?
ಬಾವುಟ ಇಲ್ಲಣ್ಣ, ಬಾವುಟ ಇಲ್ಲ.
ನೋಡಿ ಅಂಕಲ್, ಇರ್ಬೋದು.
ಇಲ್ಲಣ್ಣ, ಸುಮ್ಮನೆ ಇದು ಬಾವುಟ ಖಾಲಿಯಾಗಿದೆ.
ಏ ಅಂಕಲ್, ಕರ್ನಾಟಕದಲ್ಲಿ ಇರತ್ತೆ ಅಂಕಲ್, ನೋಡಿ.
ಇಲ್ಲಣ್ಣ, ನೀವು ಸುಮ್ಮನೆ ಹೋಗಿ, ಅದು ಬೆಳಿಗ್ಗೆ ವ್ಯಾಪಾರ ಇಲ್ಲ, ತಲೆ ತಿಂತ ಇದೆ, ತಲೆ ತಿನ್ಬೇಡ, ಹೋಗಿ ಸುಮ್ಮನೆ. ಇಲ್ಲ ಅಂತ ಹೇಳಿದಲ್ಲ.
ಏನಲ್ಲಿ ಗುರು, ಕನ್ನಡದ ಬಾವುಟ ಇದೆಯಾ? ಕರ್ನಾಟಕ ಬಾವುಟ
ರೀ, ಇಲ್ಲಿ ಬೆಳಿಗ್ಗೆ ಸಾಯಂಕಾಲ ಗಂಟ ವ್ಯಾಪಾರ ಎಲ್ಲ ನೀವು ಬಂದು ಕೇಳ್ತಾ ಇದ್ರೆ ಹೋಗ್ರಿ, ಬೇರೆ ಕೆಲಸ ಇಲ್ವಾ ನಿಮ್ಗೆ? ಇಲ್ಲಿ ಯಾವ ಬಾವುಟನೂ ಇಲ್ಲ.
ಸರ್ ಇದೆಯಾ ನೋಡಿ ಸರ್.
ಇಲ್ಲಪ್ಪ, ಇಲ್ಲಿ ಯಾವ್ದು ಇಲ್ಲ. ಇಲ್ಲಿ ಸಾಯಂಕಾಲ ಆಗಿ ವ್ಯಾಪಾರನೂ ಬರ್ತಾ ಇಲ್ಲ ನಾವು.
ಈ ಸಲ ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಮಾಡ್ಬೇಕು ಅನ್ಕೊಂಡಿದ್ನು.
ಎಲ್ಲಂತ ಹುಡ್ಕೋದು, ಹುಡುಕಿ ಹುಡುಕಿ ತಲೆ ಕೆಟ್ಟೋಗಿದಪ್ಪ.
ಎಲ್ ಕೇಳಿದ್ರು ಸಿಗ್ತಿಲ್ವಲ್ಲೋ?
ನಾವೇನ್ ಕರ್ನಾಟಕದಲ್ಲಿ ಇದೀವ ಎಲ್ಲಿದೀವೋ? ಯಾಕೋ ಇರಲ್ಲ ಹಿಂಗೆ?
ದೇವರೇ, ಇಲ್ಲ ಅಲ್ಲಿ ನೋಡೋಣ,
ಲೋ ಅಲ್ಲಿ ಸಿಗಲ್ವೋ?
ಅಲ್ಲಿ ನೋಡೋಣ.
ಅಲ್ಲೂ ಸಿಗಲ್ವೋ? ಲೋ
ಲೋ, ಈ ಪರಿಸ್ಥಿತಿ ನಮ್ ಬಾವುಟ ನೋಡ್ದಂಗ ಆಯ್ತಲ್ಲೋ.
ಕನ್ನಡಾಂಬೆ ಕ್ಷಮಿಸ್ಬಿಡು ನಮ್ನೆಲ್ರು.
ಇಲ್ಲೇನೋ ನೀನ್ ಕಾಪಾಡ್ಬಿಟ್ಟೆ. ಇಡೀ ಕರ್ನಾಟಕದಲ್ಲಿ ಇದೇ ತರ ನಡೀತಾ ಇದೆ, ಯಾರು ಬಂದು ಕಾಪಾಡ್ತಾರೆ?
ತಲೆ ಕೆಡ್ಸ್ಕೋಬೇಡ್ವೋ. ಇದೇ ನಿನ್ನೆ ಮೊನ್ನೆ ಬಂದಿದ್ ಭಾಷೆ ಅನ್ಕೊಂಡಿದ್ಯಾ? ಎರಡೂವರೆ ಸಾವಿರ ವರ್ಷದ ಇತಿಹಾಸ ಇದೆ, ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಇಂಥ ಭಾಷೆನ ಯಾವನು ಏನು ಮಾಡಕ್ಕಾಗಲ್ಲ. ಇನ್ನೊಂದ್ ವಿಷಯ ಗೊತ್ತಾ? ನೀನ್ ಹೇಳ್ದೆಲ್ಲ ಇವಳನ್ನ ಯಾರು ಕಾಪಾಡ್ತಾರೆ ಅಂತ. ಇಷ್ಟು ವರ್ಷ ನಾವ ಇವಳನ್ನ ಕಾಪಾಡ್ಕೊಂಡ್ ಬಂದಿರೋದು, ಅವಳು ಆ ತಾಯಿ ಕನ್ನಡ ಅಮ್ಮೆ ನಮ್ನೆಲ್ರನ್ನೂ ಕಾಪಾಡ್ಕೊಂಡ್ ಬಂದಿರೋದು, ನಾವಲ್ಲ.
ಕಸ್ತೂರಿ ನುಡಿದು ಕರುಣಾಳು ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು.
ಕಮ್ಮಿ
Yeah, come in.
Sir, November ಒಂದು ಇನ್ನೇನು ಹತ್ರ ಬಂತು. kannada ರಾಜ್ಯೋತ್ಸವ ಅದ್ದೂರಿಯಿಂದ ಮಾಡ್ಬೇಕು ಅನ್ಕೊಂಡಿದ್ವಿ ಸರ್ ಕಾಲೇಜ್ನಲ್ಲಿ. ನಿಮ್ ಕಡೆಯಿಂದ ಏನಾದ್ರು ಸಪೋರ್ಟ್ ಮಾಡಿದ್ರೆ ಈ ಸಲ ಚೆನ್ನಾಗಿ ಮಾಡ್ಬೇಕು ಅನ್ಕೊಂಡಿದ್ವಿ ಸರ್.
ಏನ್ ಸರ್ ಇದೆ?
సార్, వీళ్ళంతా ఎప్పుడు ఇంతే సార్. ఈ ప్రోగ్రాంలో ఆ రాజ్యోత్సవము ఈ రాజ్యోత్సవం అని చెప్తానే ఉంటారు.
ಹಾ
ఊరికే మనకి దుడ్డు వేస్ట్ అంతే సార్.
ನೋಡಿ, ಇದೆಲ್ಲ ಆಗದೆ ಇರೋಂಥ ಕೆಲಸ. ಈ ರಾಜ್ಯೋತ್ಸವ ಅಂತ ಫಂಕ್ಷನ್ ಎಲ್ಲ ಬಿಟ್ಬಿಟ್ಟು ನೀವು ನಿಮ್ ಕೆಲಸ ಮಾಡ್ಕೊ ಹೋಗ್ರಿ. ಸುಮ್ಮನೆ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ, ಗೊತ್ತಾಯ್ತಾ? ಹೋಗ್ರಿ.
ಸರ್, ವರ್ಷಕ್ಕೊಂದಿನ ಬರುತ್ತೆ ಸರ್, ಅದನ್ನು ಹೆಂಗ್ ಸರ್?
ಬರುತ್ತೆ ರೀ, ವರ್ಷಕ್ಕೆ ಒಂದೇ ಸಲ ಬರೋದು.
ಸರಿ ಹೋಗ್ರಿ, ನಾವು ಮಾತಾಡಿ ಹೇಳ್ತೀರ ಒಂದು ಎರಡು ನಿಮಿಷ.
ನಾವು ಒಂದ್ ಸ್ವಲ್ಪ ವಿಚಾರ ಮಾಡಿ ಹೇಳ್ತೀವಿ, ಹೊರಗಡೆ ರೀ.
ಹೋಗ್ರಿ
ಏನ್ ಸರ್ ಇದೆ?
సార్.
ಹಾ
ఎట్లన్నా చైర్మన్ ఒప్పేలేదు. మీరు వాళ్ళకి ఫోన్ చేయండి, వాళ్ళని పిలిపించండి, వాళ్ళే విన్ని వాళ్ళకే తెలుసు.
ಹಾ ಹಾ ಹಾ
ఇప్పుడు మేము చెప్తే మేము చెడ్డవాళ్ళం అవుతాం.
ఇప్పుడే ఫోన్ చేస్తాను. Hello, good morning sir. हाँ सर, कुछ बच्चे लोग आए थे सर, वो राज राजस्व है ना, इसका फंक्शन के लिए कुछ पैसे और टाइम मांगने के लिए आए थे सर। हाँ सर, हाँ सर, हाँ सर, फाइनल स्टूडेंट ही आए थे सर। हाँ, नवंबर फर्स्ट वीक में आता है सर वो फंक्शन फंक्शन ग्रैंड ग्रैंड में सेलिब्रेशन करने के लिए पूछ रहे हैं सर। ऐसा क्या सर? ओके सर, अच्छा सर, अच्छा सर, अच्छा सर, अच्छा सर। ए ಬರ್ರೋ ಒಳಗೆ ಬರ್ರೋ.
ನೋಡಿ, ನಾವ್ ಹೇಳಿದ್ರು ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಚೇರ್ಮನ್ ಸರ್ ಹತ್ರ ಕೂಡ ಮಾತಾಡಿದ್ವಿ, ಅವರು ಅದೇ ಮಾತು ಹೇಳ್ತಾ ಇದಾರೆ. ಇದಕ್ಕೆಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಸ್ಬೇಡಿ, ಮಕ್ಕಳ ಟೈಮ್ ವೇಸ್ಟ್ ಅಂತ ಹೇಳ್ತಾ ಇದ್ದಾರೆ.
ಇನ್ನೇನು ಆಗಲ್ಲ, ಚೇರ್ಮನ್ ಅವರೇ ಹೇಳಿದ್ದಾರೆ, ನೀವು ಹೋಗಿ, ಸುಮ್ಮನೆ ಹೋಗಿ. ఏం చెప్తే
ಈ ಸಲ kannada ರಾಜ್ಯೋತ್ಸವನ ಅದ್ದೂರಿಯಾಗಿ ಮಾಡೋಣ.
ವೇಟ್ ವೇಟ್ ವೇಟ್, ರಾಜ್ಯೋತ್ಸವ ಮಾಡಕ್ ಅದ್ ಹೇಗ್ ಒಪ್ಕೊಂಡ್ರು ಅಂತ ತಲೆ ಹುಳ ಬಿಟ್ಕೊಂಡ್ರ? ಅದಕ್ಕೂ ಕಾರಣ ಇದೆ. ಇವ್ರನ್ನೆಲ್ಲ ಬದಲಾಯಿಸಕ್ಕೆ ಆ ತಾಯಿ ಭುವನೇಶ್ವರಿನೇ ಬರ್ಬೇಕಾಗಿತ್ತು. ಇದಕ್ಕೂ ಮುಂಚೆ ಅದೇನ್ ನಡೀತು ಅಂತ ನೀವೇ ನೋಡ್ಕೊಂಡ್ ಬನ್ನಿ.
ಬುದ್ಧಿ, ಇದು ಯಾವ ಬುದ್ಧಿ?
ಇದು ಬೆಂಗಳೂರು.
ಊರ ಹೆಸರು ಹೇಳಿದ್ರೆ ಗೊತ್ತಾಗಕ್ಕಿಲ್ಲ ಬುದ್ಧಿ, ಇದು ಯಾವ ರಾಜ್ಯ ಅಂತ ಹೇಳ್ತೀರಾ?
ಇದಾ ಕರ್ನಾಟಕ.
ಓ, ಇದೇನಾ ಕರ್ನಾಟಕ? ನಾನು ಬೇರೆ ಯಾವ್ದೋ ರಾಜ್ಯ ಅನ್ಕೊಂಡ್ಬಿಟ್ಟಿದ್ದೆ.
ಯಾಕಮ್ಮ ಹಿಂಗೆಲ್ಲ ಕೇಳ್ತಾ ಇದೀಯಾ?
ಹಂಗಲ್ಲ ಬುದ್ಧಿ, ಇಲ್ಲಿರೋ ಜನ ಎಲ್ಲ ಬೇರೆ ಬೇರೆ ಭಾಷೆಲಿ ಮಾತಾಡ್ತಿದ್ರು, ಅದಕ್ಕೆ.
ಓ, ಇದೇ ಕರ್ನಾಟಕ. ಯಾಕೆ ಈ ತರ ಎಲ್ಲ ತಿಳ್ಕೊಂಡೆ?
ಅದು ನನ್ನ ಮಗಳಿಗೆ ಸ್ಕೂಲಿಗೆ ಸೇರಿಸ್ಬೇಕಿತ್ತು ಬುದ್ಧಿ.
ಓ, ಇಲ್ಲೇ ಬೆಂಗಳೂರು ಸೇರ್ಸು, ಒಳ್ಳೆ ಶಾಲೆ ಇದೆ.
ಬೆಂಗಳೂರಾ?
ಹ್ಮ್. ಅಯ್ಯೋ, ಕರ್ನಾಟಕದಲ್ಲೇ.
ಓ ಸರಿ ಬುದ್ಧಿ. ಬುದ್ಧಿ, ನಿಮ್ಮನ್ನ ನೋಡಿದ್ರೆ ದೊಡ್ಡ ಮನುಷ್ಯ ತರ ಕಾಣ್ತಾರೆ. ಎಲ್ಲಿ ಕೆಲಸ ಮಾಡೋದು?
ಬೆಂಗಳೂರೇ.
సార్, వీళ్ళు బెంగళూరు అంటే తెలీదు, మీరు కర్ణాటక అని చెప్పండి.
ಸರಿ, ಕರ್ನಾಟಕ.
ಹುಟ್ಟಿದ್ದಲ್ಲಿ ಬುದ್ಧಿ?
ಕರ್ನಾಟಕ.
ಮತ್ತೆ ನಿಮ್ಮ ಅಪ್ಪ ಅಮ್ಮ ಎಲ್ಲಿರೋದು?
ಕರ್ನಾಟಕ.
ನಿಮ್ಮ ಮನೆಯಲ್ಲಿ ಬುದ್ಧಿ?
ಅಯ್ಯೋ, ಕರ್ನಾಟಕ. ಏನಮ್ಮ ಇಷ್ಟೆಲ್ಲ ತಲೆ ತಿಂತಿದ್ಯಾ? ನಾನು ಹುಟ್ಟಿದ್ದು, ಬೆಳೆದಿದ್ದು, ಕೆಲಸ ಮಾಡ್ತಿರೋದೆಲ್ಲ ಕರ್ನಾಟಕ, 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 ಕರ್ನಾಟಕ.
ಏನಂದ್ರಿ, ಕರ್ನಾಟಕನ? ಹಂಗಲ್ಲ ಬುದ್ಧಿ, ಕೆಲವು ಜನ ಇರ್ತಾರೆ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಓದಿ ಇಲ್ಲೇ ಆಟ ಆಡಿ ಇಲ್ಲೇ ಮನೆ ಕಟ್ಟಿ ಸಂತೋಷವಾಗಿರ್ತಾರೆ. ಎಲ್ಲದಕ್ಕೂ ನಮ್ ರಾಜ್ಯನೇ ಬೇಕು, ಆದ್ರೆ ಅವ್ರಿಗೆ kannada ಮಾತ್ರ ಬೇಡ. ಇದೇನಾ ಅವ್ರ ಸಂಸ್ಕೃತಿ, ಇದೇನಾ ಅವ್ರು ಕೊಡೋ ಗೌರವ? ನಿಮ್ದೆಲ್ಲ ಹೇಳಿದ್ದು ಬುದ್ಧಿ, ಅರ್ಥ ಆದವ್ರಿಗಾದ್ರೆ ಸಾಕು. ನಾನು ಬರ್ತೀನಿ ಬುದ್ಧಿ.
ಭೂದೇವಿಯ ಮಕುಟದ ನವಮಣಿಯೇ,
ಗಂಧದ ಚಂದದ ಹೊನ್ನಿನ ಗಣಿಯೇ,
ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.